ನಮಸ್ಕಾರ ಸ್ನೇಹಿತರೆ, ನಾನು ತಮ್ಮ ಜೊತೆ ಒಂದು ಇಂಟ್ರೆಸ್ಟ್ ಆದಂಥ ಒಂದು ಕಥೆಯನ್ನು ಹಂಚ್ಕೋಬೇಕಂತ ಅನ್ನಿಸ್ತು. ಯಾವುದಪ್ಪ ಅಂತಂದ್ರೆ, ಸುಮಾರು 72ರ ವಯಸ್ಸಿನ ಒಬ್ಬಾಕಿ ಮುದುಕಿ ಸಿದ್ದಮ್ಮ ಅಂಥೇಳಿ ವಿಧವಾ ವೇತನಕ್ಕೆ ಅರ್ಜಿ ಸಲ್ಲಿಸಲು ತಹಶೀಲ್ದಾರ್ ಆಫೀಸ್ಗೆ ಬಂದಿದ್ದಳು. ಆಕೆ ಸಂಬಂಧಪಟ್ಟಂಥ ಅಧಿಕಾರಿಯ ಮೇಜಿನ ಮೇಲೆ ಅರ್ಜಿಯನ್ನಿಟ್ಟು ಎಲಿ ಅಡಿಕೆ ಚೀಲದಿಂದ 10 20ರ ನೋಟುಗಳನ್ನು ತೆಗೆದು ಎಣಿಸಿ ಕೊಡುವಷ್ಟರೊಳಗೆ ಹೊರಗಿಟ್ಟು ಬಂದಿದ್ದ ಗೋಣಿ ಚೀಲದೊಳಗೆ ಒಂದು ಹಲಸಿನ ಹಣ್ಣಿನ ವಾಸನೆ ಇಡೀ ಕಚೇರಿಯನ್ನು ಆವರಿಸಿತ್ತು. ಆತ ಮತ್ತೊಮ್ಮೆ ನೋಟುಗಳನ್ನು ಎಣಿಸಿ, "ಅಜ್ಜಿ, ಎಲ್ಲ ಸರಿಯಾಗಿದೆ" ಅಂಥೇಳಿ ತಮಾಷೆಯೊಳಗೆ, "ಏನಜ್ಜಿ, ನಿನ್ನ ಹಲಸಿನ ಹಣ್ಣಿನ ವಾಸನೆ ಆಫೀಸ್ನೊಳಗೆಲ್ಲ ಹರಡಿಬಿಟ್ಟದಲ್ಲ" ಅಂಥೇಳಿ ಕೇಳಿದಾಗ, "ಆ ಹಣ್ಣು ನಮ್ಮ ಮರದ್ದೇ ಸರ್" ಎಂದು ಮುಗುಳ್ನಗ್ತಾಳೆ. "ಮಾರಲು ತಂದಿದ್ದೀಯಾ ಅಜ್ಜಿ?" ಅಂಥೇಳಿ ಆಫೀಸರ್ ಕೇಳಿದಾಗ, "ಇಲ್ಲ ಸ್ವಾಮಿ, ಹೈಸ್ಕೂಲ್ನ PT ಮೇಸ್ಟ್ರಿಗೆ ಕೊಡಬೇಕಂತೇಳಿ ತಗೊಂಬಂದಿದ್ದೀನಿ. ಎಲ್ಲರಿಗಿಂತ ಎತ್ತರಕ್ಕೆ ಜಿಗಿದ್ರೆ ನಿನಗೊಂದು ಜೊತೆ ಬೂಟ್ಸ್ ಕೊಡಿಸ್ತೀನಿ ಅಂಥೇಳಿ ನನ್ನ ಮೊಮ್ಮಗನಿಗೆ ಹುರಿದುಂಬಿಸಿದ್ರಂತ. ನನ್ನ ಹೈದ ಜಿಗದೇ ಬಿಟ್ಟ. ಜಿಲ್ಲಾ ಮಟ್ಟಕ್ಕೆ ಸೆಲೆಕ್ಟು ಆದಂತ. ಮೇಷ್ಟ್ರು ಕೂಡ ಮಾತಿಗೆ ತಪ್ಪದೆ ನನ್ನ ಮೊಮ್ಮನಿಗೆ ಬೂಟ್ಸ್ ತಂದು ಕೊಟ್ಟವ್ರೆ. ಅವರ ಉಪಕಾರನ ನಾ ಹೆಂಗೆ ಮರೀಲ್ರಿ? ಕಾಸಿನಲ್ಲಿ ಆ ಉಪಕಾರನ ತೀರಿಸ್ಲಕ್ಕಾಗ್ತದ? ಇಲ್ಲ ಸ್ವಾಮಿ, ಅದಕ್ಕೆ ಇದನ್ನು ಕೊಟ್ಟು ಕೈ ಮುಗಿದು ಬರಲು ಹೊರಟಿದ್ದೀನಿ" ಅಂಥೇಳಿ ತನ್ನ ಮೊಮ್ಮಗನಿಗಿಂತಲೂ ತೂಕವಿದ್ದ ಭಾರೀ ಒಂದು ಗಾತ್ರದ ಹಲಸಿನ ಹಣ್ಣಿನ ಗೋಣಿ ಚೀಲವನ್ನು ಹೊತ್ತು ಹೊರಡಲು ಅನುವಾಯಿಬಿಡ್ತಾಳೆ. "ಅಯ್ಯೋ ಅಜ್ಜಿ, ಇಷ್ಟು ತೂಕದ ಹಣ್ಣನ್ನು ಕೊಡಲು ಹೊರಟಿದ್ದೀಯಲ್ಲ, ಮೇಷ್ಟ್ರು ಅದೇಗೆ ಇದನ್ನು ಹೊತ್ಕೊಂಡು ಹೋಗ್ತಾರೆ? ಪಾಪ ಅವರಿಗೆ ಮುಜುಗರ ಆಗಲ್ವಾ, ಹಿಂಸೆ ಆಗಲ್ವಾ? ನಾನು ಅಯ್ಯೋ ಅಂದ್ಕೊಂಡು ಎಣಿಸಿ ಕೊಟ್ಟ 500 ರೂಪಾಯಿನ ನೀವು ಎತ್ತಿ ಜೇಬಿಗಿಟ್ರೆ ಇಟ್ಕೊಂಡ್ರಲ್ಲ, ಆದ್ರೆ ತೂಕಕ್ಕೆ ಹೋಲಿಸಿದ್ರೆ ನಾನು ಮೇಷ್ಟ್ರಿಗೆ ಪ್ರೀತಿಯಿಂದ ಕೊಡ್ತಿರೋ ಹಲಸಿನ ಹಣ್ಣು ಒಂದು ಗುಲ್ಗಂಜಿಯಷ್ಟು ತೂಕವಿಲ್ಲ" ಅಂಥೇಳಿ ಬೇರೆ ಬೇರೆನೇ ಹೆಜ್ಜೆ ಹಾಕಿಬಿಡ್ತಾರೆ. ಹಲಸಿನ ವಾಸನೆ ಅಜ್ಜಿಯನ್ನು ಹಿಂಬಾಲಿಸ್ಕೊಂಡು ಹೋಗ್ತದೆ. ಬೆಪ್ಪಾಗಿ ನಿಂತಿದ್ದ ಅಧಿಕಾರಿಯ ಪಾಲಿಗೆ ಕಾಗದದ ನೋಟುಗಳು ಮಾತ್ರ ಉಳಿತವೆ. ಈ ಒಂದು ಕಥೆಯ ತಾತ್ಪರ್ಯ ಇಷ್ಟೇ, ನಾವು ಏನಾದರೂ ಋಣವನ್ನು ತೀರಿಸಬೇಕಾದ್ರೆ ಪ್ರೀತಿಯಿಂದ ಏನಾದರೂ ಕೊಟ್ಟು ಆ ಋಣವನ್ನು ತೀರಿಸಬೇಕು.